ರಾಮಚಂದ್ರನ ಚರಣಯುನ್ನಿಸೀಮ ಭೀಷ್ಮಾಚಾರ್ಯರ ಶಿರವಾ ಮಹಾರಥಿ ದ್ರೋಣನೆದೆ ನಡುಗುವುದು ಸಮರದಲ್ಲಿ. ಸೌಮನಸ್ಯನು ನಿಷ್ಪ್ರಕಂಪಸನಾಮನರ್ಜುನ ದೇವನಿದಿರಲಿ ಭೂಮಿಯಲಿ ಬಿಲ್ಲಾಳದಾವವನೆಂದನ ಶಕುನಿ. ಶತ್ರುಗಳ ಸಂಹರಿಸಿ ರಾಜ್ಯವನೊತ್ತಿಯಾಳುವೆನೆಂಬ ಸಾಹಸ ಸತ್ವಗುಣ ನಿಮಗಿಲ್ಲ ಪಾಂಡವರ ತುಳ ಭುಜಬಲರು. ಕೃತ್ರಿಮದ ಮುಖದಿಂದ ರಿಪುಗಳ ಕಿತ್ತು ಹಾಯಿಕಿ ನೆಲನನೇಕ ಛತ್ರದಲ್ಲಿ ಸಲಹುವುದು ಮತ ಕೇಳೆಂದನ ಶಕುನಿ. ಸೋದರರುಗಳು ನೀವು ನಿಮ್ಮೊಳು ಭೇದ ಮಂತ್ರವ ಮಾಡುವುದು ಮರ್ಯಾದೆಯೇ, ನಾವು ನಿಮ್ಮಡಿಯಲರಮನೆಯ ಸೇವಕರು. ವಾದಿಸುವರಿತ್ತಂಡ ಸರಿ ನಮಗಾದರೆಯುದಿಟ ನುಡಿಯ ಬೇಕಾದರಿಸು ಮೇಣ್ಮಾಣು ಭಿನ್ನಹವೆಂದನ ಶಕುನಿ. ಪಕ್ಷವೆರಡೇ ಲೋಕದೋಳ್ಪಿತ್ರ ಪಕ್ಷ ಮೇಣ ಮಾತ್ರ ಪಕ್ಷ ವಿಪಕ್ಷ ತಂದೆಯ ದೆಸೆ ಸಪಕ್ಷವು ತಾಯ ದೆಸೆಯವರು. ತಕ್ಷಕನ ತೆರನಂತೆ ನಿಮ್ಮನು ಭಕ್ಷಿಸುವರಾವಂಗದಲ್ಲಿ ನೀನ್ ಈಕ್ಷಿಸುವುದೈ ಪಾಂಡು ಪುತ್ರರೆಂದನ ಶಕುನಿ. ಯುದ್ಧಕಾಲದಲ್ಲಿ ಶ್ರೀರಾಮನ ಪಾದಗಳು, ಭೀಷ್ಮಾಚಾರ್ಯರ ತಲೆಯು, ದ್ರೋಣರ ಎದೆಯೂ ನಡುಗುತ್ತವೆ. ಅರ್ಜುನನಿಗಾದರೋ ಮನಸ್ಸಾಗಲಿ ಮೈಯಾಗಲಿ ಸ್ವಲ್ಪವೂ ನಡುಗುವುದಿಲ್ಲ. ಅಂತಹ ಅರ್ಜುನನ ಮುಂದೆ ನಿಂತು ಕಾದಬಲ್ಲ ಧನುರ್ಧರನು ಯಾರು? ಶತ್ರುಗಳನ್ನು ಸಂಹಾರ ಮಾಡಿ ರಾಜ್ಯವನ್ನ ಆಕ್ರಮಿಸಿ ಆಡಳಿತ ಮಾಡಬಲ್ಲ ಸತ್ವವಾಗಲಿ ಸಾಹಸವಾಗಲಿ ನಿಮಗೆ ಇಲ್ಲ. ಪಾಂಡವರು ಎಣೆಯೇ ಇಲ್ಲದ ಭುಜಬಲ ಭುಜಬಲವುಳ್ಳವರು. ಆದುದರಿಂದ ಶತ್ರುಗಳನ್ನು ಮೋಸದಿಂದ ನಿರ್ನಾಮ ಮಾಡಿ ಏಕಛತ್ರದಲ್ಲಿ ನೀನು ರಾಜ್ಯವಾಳಬೇಕೆನ್ನುವುದು ನನ್ನ ಅಭಿಪ್ರಾಯ. ಪಾಂಡವರು ನೀವು ಅಣ್ಣ ತಮ್ಮಂದಿರು. ನಿಮ್ಮ ನಡುವೆ ಭೇದವನ್ನು ಬಿತ್ತುವುದು ನಮಗೆ ಮರ್ಯಾದೆ ತರುವಂಥದ್ದಲ್ಲ. ನಾವಾದರೋ ಅರಮನೆಯಲ್ಲಿ ನಿಮ್ಮ ಪಾದಸೇವಕರು. ಸಂಬಂಧದಲ್ಲಿ ನಮಗೆ ಎರಡೂ ಪಕ್ಷದವರೂ ಒಂದೇ. ಆದರೂ ನೋಡಿದುದನ್ನು ನಾನು ಹೇಳಬೇಕು. ನನ್ನ ಮಾತನ್ನು ನೀನು ಒಪ್ಪು ಅಥವಾ ಬಿಡು. ಲೋಕದಲ್ಲಿ ಒಬ್ಬನಿಗೆ ಎರಡು ಪಕ್ಷಗಳಿವೆ. ಒಂದು ತಂದೆಯ ಪಕ್ಷ, ಒಂದು ತಾಯಿಯ ಪಕ್ಷ. ತಂದೆಯ ಕಡೆಯವರು ವಿರೋಧಿಗಳು, ತಾಯಿಯ ಕಡೆಯವರು ಬೆಂಬಲಿಗರು.
ಪಾಂಡವರು ತಂದೆಯ ಕಡೆಯವರು ಆದುದರಿಂದ ಸರ್ಪದಂತೆ ನಿಮ್ಮನ್ನು ತಿನ್ನುವರು, ಅಂದರೆ ನಾಶ ಮಾಡುತ್ತಾರೆ. ಪಾಂಡವರನ್ನು ಬಹಳ ಎಚ್ಚರದಿಂದ ನೀನು ನೋಡುತ್ತಿರು ಎಂದು ಹೇಳುತ್ತಾ ಇನ್ನೂ ಮುಂದುವರಿದು ಶಕುನಿ ಹೀಗೆ ಹೇಳುತ್ತಾನೆ.